ನಿಮಗೊಂದು ಸಿಹಿ ಸುದ್ದಿ, ಇನ್ಮುಂದೆ ನೀವು ಷೇರು ಮಾರುಕಟ್ಟೆ ಏರಿಳಿತದ ಬಗ್ಗೆ ಚಿಂತೆ ಮಾಡುವಂತಿಲ್ಲ. ಇಲ್ಲಿದೆ ಇದಕ್ಕೆ ಮಹತ್ವದ ಕಾರಣ. ನೀವು ನೌಕರರ ಭವಿಷ್ಯ ನಿಧಿ ಸಂಸ್ಥೆಯಲ್ಲಿ ಖಾತೆಯನ್ನ ಹೊಂದಿದ್ರೆ ನಿಮಗೊಂದು ಸಿಹಿ ಸುದ್ದಿಯನ್ನ ಕೇಂದ್ರ ಸರ್ಕಾರ ನೀಡಲಿದೆ. ಅಷ್ಟಕ್ಕೂ ಈ ಸಿಹಿ ಸುದ್ದಿ ಏನಂತೀರಾ? ಕೇಂದ್ರ ಸರ್ಕಾರ ಈಗ ಏಳು ಕೋಟಿ ಪಿಎಫ್ ಖಾತೆದಾರರಿಗೆ ಸ್ಥಿರ ಬಡ್ಡಿಯನ್ನ ನೀಡಲು ಸಿದ್ಧತೆಗಳನ್ನ ಮಾಡಿಕೊಳ್ತಾ ಇದೆ. ಇದರಿಂದ ಮುಂಬರುವಂತಹ ಸಮಯದಲ್ಲಿ ಷೇರು ಮಾರುಕಟ್ಟೆಯಲ್ಲಿನ ಏರಿಳಿತಗಳು ಪಿಎಫ್ ಬಡ್ಡಿದರದ ಮೇಲೆ ಪರಿಣಾಮ ಬೀರುವುದಿಲ್ಲ ಎನ್ನಲಾಗಿದೆ. ನೌಕರರ ಭವಿಷ್ಯ ನಿಧಿ ಸಂಸ್ಥೆ ತನ್ನ ಕೋಟ್ಯಂತರ ಸದಸ್ಯರಿಗೆ ಸ್ಥಿರ ಬಡ್ಡಿ ದರವನ್ನ ನೀಡಲು ಹೊಸ ಮೀಸಲು ನಿಧಿಯನ್ನ ರಚಿಸಲು ಯೋಜಿಸ್ತಾ ಇದೆ. ಇದರೊಂದಿಗೆ ಪಿಎಫ್ ಖಾತೆದಾರರು ಪ್ರತಿ ವರ್ಷ ಸ್ಥಿರ ಬಡ್ಡಿಯನ್ನ ಪಡೆಯಲು ಸಾಧ್ಯವಾಗುತ್ತೆ. ಹಾಗೆ ಅವರು ಮಾರುಕಟ್ಟೆಯ ಏರಿಳಿತದಿಂದ ಮುಕ್ತರಾಗ್ತಾರೆ. ಈ ನಿಧಿಯನ್ನ ಸಿದ್ಧಪಡಿಸಲು ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯ ಹಾಗೆ ಇಪಿಎಫ್ಒ ಅಧಿಕಾರಿಗಳು ಆಂತರಿಕವಾಗಿ ಅಧ್ಯಯನವನ್ನ ಮಾಡ್ತಾ ಇದ್ದಾರೆ. ಪಿಎಫ್ ನಿಧಿಯ ಒಂದು ನಿರ್ದಿಷ್ಟ ಭಾಗವನ್ನ ಇಪಿಎಫ್ಒ ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡುತ್ತೆ. ಅನೇಕ ಬಾರಿ ಇಪಿಎಫ್ಒ ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ ಹಾಗೆ ಇತರ ಹೂಡಿಕೆಗಳಲ್ಲಿ ಕಡಿಮೆ ಲಾಭವನ್ನ ಪಡೆಯುತ್ತೆ. ಇಪಿಎಫ್ಒ ಸದಸ್ಯರ ಸಹ ಕೂಡ ಭಾರವನ್ನ ಹೊರಬೇಕಾಗುತ್ತೆ. ಷೇರು ಮಾರುಕಟ್ಟೆಯಲ್ಲಿ ಕುಸಿತ ಉಂಟಾದಾಗ ಅದು ಇಪಿಎಫ್ಒ ಹೂಡಿಕೆಯ ಮೇಲೆ ಪಡೆದ ಮೊತ್ತದ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಕಡಿಮೆ ಆದಾಯದ ಕಾರಣದಿಂದ ಇಪಿಎಫ್ಒ ಪಿಎಫ್ನ ಬಡ್ಡಿದರವನ್ನ ಕೂಡ ಕಡಿಮೆ ಮಾಡಬೇಕಾಗುತ್ತೆ. ಇಂತಹ ಸಮಸ್ಯೆಗಳನ್ನ ತಪ್ಪಿಸಲು ಇಪಿಎಫ್ಒ ಮೀಸಲು ನಿಧಿಯನ್ನ ರಚಿಸುವ ಬಗ್ಗೆ ಯೋಚಿಸ್ತಾ ಇದೆ. ಇದು ಹೂಡಿಕೆಯ ಮೇಲಿನ ಲಾಭವನ್ನ ಸ್ಥಿರವಾಗಿಸುತ್ತೆ. ಇದು ಮಾರುಕಟ್ಟೆಯ ಪರಿಸ್ಥಿತಿ ಏನೇ ಇರಲಿ, ಪಿಎಫ್ ಖಾತೆದಾರರು ಪ್ರತಿ ವರ್ಷ ಸ್ಥಿರ ಬಡ್ಡಿಯನ್ನ ಪಡೆಯಲು ಅನುವು ಮಾಡಿಕೊಡುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.